ಬೆಂಗಳೂರಿನ ಸ್ಥಾಪಕ ವಂಶದವನಂದ್ರೆ ಸಾಮಾನ್ಯವೇ? ಕನ್ನಡದ ಕಹಳೆಯನ್ನು ಊದ್ಬೋದು ನಾನು. ಮತ್ತೆ ನನ್ನೆಲ್ಲ ಪಿಚ್ಚ ಒಂದೆಳೆ ನೂರು ಸಿಕ್ಕರೆ ಸಾಕು, ಹಗ್ಗ ನೇಯ್ದು ಮೇಲೆ ಹಚ್ಬಿಡ್ತೀನಿ.
ಒಳ್ಳೆ ಕನಸು ಕಾಣ್ತಾ ಇದೀಯ.
ಇತಿಹಾಸದ ಕೊಂಡಿಯನ್ನು ಹೀಗೆ ಸಿಕ್ಕರೆ ಅದು ಮಹತ್ವ.
ಅಧಿಕಾರ ಇಲ್ಲದ ವಂಶಕ್ಕೆ ಏನು ಬೆಲೆ ಇಲ್ಲ ಕೆಂಪ.
ಇತಿಹಾಸದ ಕೊಂಡಿಯನ್ನು ಹೀಗೆ ಸಿಕ್ಕರೆ ಅದು ಮಹತ್ವನೇ ಇಲ್ಲ ಅಂತೀರಾ? ಮನೆಯಲ್ಲಿರೋ ಎಲ್ಲ ಪುರಾವೆನೂ ತಂದು ತೋರಿಸ್ತೀನಿ.
ಆಯ್ತು, ತೋರ್ಸು ನೋಡೋಣ ಎಲ್ಲ ದಾಖಲೆ.
ಇದು ಒಂದು ಗಿಂಡಿ. ನಮ್ಮ ವಂಶಸ್ಥರು ಕೆಂಪಮ್ಮ ದೇವಿಯ ಪೂಜೆಗೆ ಬಳಸ್ತಾ ಇದ್ದದ್ದು. ವಂಶದ ವಾರಸುದಾರರ ಹಕ್ಕು. ಪ್ರತಿ ರಾಜಮನೆತನಕ್ಕೂ ಒಂದು ಒಳ ಇತಿಹಾಸ ಇರುತ್ತಲ್ಲ, ಎಲ್ಲಿಯೂ ದಾಖಲಾಗದ ಇತಿಹಾಸ. ಇದು ಅದ್ರ ಉದಾಹರಣೆ. ನೋಡಿದ್ರೆ ಗೊತ್ತಾಗಲ್ವಾ ಸರ್, ಒಂದು 500 ವರ್ಷ ಹಳೆಯದು ಅಂತ? ಪ್ರಸಂಗ ಬಂದ್ರೆ ರಾಸಾಯನಿಕ ಪರೀಕ್ಷೆ ಬೇಕಾದ್ರೂ ಮಾಡ್ಬೋದು. ಇದು ತಾಮ್ರಪತ್ರ. ಈ ಮೋಡಿ ಅಕ್ಷರಗಳನ್ನು ಓದಿಸ್ಲಿಕ್ಕೆ ಮೈಸೂರು ಕಡೆ ವಿದ್ವಾಂಸರ ಹತ್ರ ಹೋಗ್ಬೇಕಾಯ್ತು. ಬರೀ ಪುರಾವೆ ಹುಡುಕ್ತಾ ಹೋದ್ರೆ ನಿಜವಾದ ಇತಿಹಾಸ ಕಟ್ಟಕ್ಕಾಗತ್ತಾ? ಎಷ್ಟು ಕಾಣಿಸುತ್ತೋ ಕಾಣ್ತಾ ಇರುತ್ತೋ.
ನನ್ನ ಕೈ ಕೊಟ್ಟು ಹಾಕ್ಬೇಡ್ರಿ, ಪೇಪರ್ ಮಾರಾಟ ಆಗ್ತಿದ್ರ ನಮಗ್ ನೌಕರಿ ಇಲ್ಲ ಅನ್ನೋದನ್ನ ಮರಿಬ್ಯಾಡ್ರಿ ಅಂತಿದ್ದ.
ಹೋತದ ಧ್ಯಾನ ಮಾಡಿದ್ರ ಹೊಟ್ಟೆ ತುಂಬೋದಿಲ್ಲ, ಬಿಡೋದನ್ನ. ಈಗ ಊಟಕ್ಕೇನ್ ಮಾಡೋದು? ಇಲ್ಲ ಅಡಿಗೆ ಮಾಡ್ಲೇನು?
ಹಾ, ಏನಾದ್ರೂ ಮಾಡು, ಇಲ್ಲ ಸಂಗಮ ಹೋಗೋಣ. ಮೇಲೂ ನನಗೆ ಈ ಸ್ಥಿತಿ. ನಿನ್ನೆ ಮೊನ್ನೆ ಬಂದು ಚಕೋರಿಗಳೆಲ್ಲ ಮೇಲ್ ಹೋಗ್ತಾ ಇದ್ದಾರೆ.
ಯಾರ ಬಗ್ಗೆ ಹೇಳ್ತಾ ಇದೀಯಾ? ಓ, ನಿಶಾ ತಾನೇ?
ನಿಶಾನ ನಿಶಾಚರಿನ.
ಯಾಕೆ ಸಿನಿಕಲ್ ಹಾಗೆ ಮಾತಾಡ್ತಾ ಇದೀಯಾ?
ಯಾಕೆಂದ್ರೆ ನಾನು ಸಿನಿಕ. ಆ ಹೋತದ ಕೆಳಗೆ ನರಳಬೇಕಾದ ನನ್ನ ಉಜ್ವಲ ಭವಿಷ್ಯ ಕಂಡಾಗ ಇನ್ನೇನಾಗುತ್ತೆ?
ಏಳು ಬೀಳು ಇರೋದೆ.
ಬರೀ ಬೀಳು ಮಾತ್ರ ಇರೋದು ಅಂದ್ರೆ ಏನು ಅಂತ ನಿಂಗೆ ಗೊತ್ತಿಲ್ಲ. ಸಣ್ಣ ಊರಿನಿಂದ ಬಂದು ಈ ಸಿಟಿಯಲ್ಲಿ ಊರ್ಕೊಳ್ಳೋದಂದ್ರೆ ಏನು ಅಂತ ನಿಂಗೆ ಗೊತ್ತಿಲ್ಲ. ಯಾವುದನ್ನ ನಮ್ಮ ಶಕ್ತಿ ಅಂತ ತಿಳಿದಿರ್ತೀವೋ ಅದೆಲ್ಲ ಇಲ್ಲಿ ದೌರ್ಬಲ್ಯವಾಗ್ಬಿಡುತ್ತೆ.
ಮತ್ತೆ ಶುರು ಮಾಡಿದ್ಯಾ? ನಾನು ಸಿಟಿ ಹುಡುಗಿ, ನನಗಿದೆಲ್ಲ ಗೊತ್ತಾಗಲ್ಲ. ನನಗೆ ಈ ಕೆಲಸನೇ ಲಕ್ಸುರಿ, ನಿನಗೆ ಇದೇ ಜೀವನ. ಹಾ, ಹೇಳು ಹೇಳು, ಸೆಕ್ಯೂರಿಟಿ ಅಂಡ್ ಅನ್ಸರ್ಟನಿಟಿ.
ಎಷ್ಟೇ ತಮಾಷೆ ಮಾಡಿದ್ರು ಈ ಸಮಸ್ಯೆ ಕರಗಲ್ಲ.
ನಾನೊಂದು ಹೇಳ, ಈ ಕೆಂಪೇಗೌಡ ಸಿಕ್ಕಿದಾನಲ್ಲ, ಅವನ್ ಕಥೆನೇ ಬರ್ದ್ಬಿಡು. ಅದೇನಾದ್ರೂ ಹಿಟ್ಟಾದ್ರೆ ಬೀಸೋದೊಣ್ಣೆ ತಪ್ಪು.
ಅವ್ರಿಗೆ ದುಡ್ಡು ಕೊಟ್ಟು ಮಣ್ಣಾದೆ ಅಂತ ಮೊದಲೇ ಹೊಟ್ಟೆ ಉರಿತಿತ್ತು. ತಾನು ಕೆಂಪೇಗೌಡರ ಮುಮ್ಮನಿ ಮಗನಂತೆ, ಹಿಂದಿಲ್ಲ ಮುಂದಿಲ್ಲ, ಈಗ ಅವನೇನೋ ಪತ್ತೆ ಅದನ್ನು ಬರೀ ಅಂತೀಯ?
ನನ್ನಪ್ಪ
ಅದು ನೀನು ಕಂಡ ಹಾಗೆ. ಬೇರೆಯವರಿಗೆ ಸಲೀಸಾಗಿರೋದನ್ನ ನೀನು ಸಾಹಸ ಅಂತೀಯ. ನನ್ ಕೇಳಿದ್ರೆ ಈಗ ಇದೇ ಒಳ್ಳೆ ಹಾಗೆ. ಮೊನ್ನೆ ಬೆಟ್ಟದಲ್ಲಿ ವೆರಿಫಿಕೇಶನ್ ಅಂತ 3 ದಿನ ಕಳೆದ್ಮೇಲೆ ಏನಾಯ್ತು? ಎಷ್ಟು ಒಳ್ಳೆ ಅವಕಾಶ ಜಾರೋಯ್ತು.
ಈಗ ನಾನು ಏನ್ ಮಾಡ್ಬೇಕಂತೆ?
ಇನ್ ತಡ ಮಾಡ್ಬೇಡ, ಬರ್ದ್ ಹಾಕು.
ಅವನ್ ಕೊಟ್ಟಿಯಾಗಿದ್ರೆ?
ಪತ್ರಿಕೆಗೆ ಮಾಡಿದ ಮೋಸ ಅಂತ ಇನ್ನೊಂದು ಸ್ಟೋರಿ ಮಾಡು, ಎರಡು ಹಿಟ್ಟಾಗುತ್ತೆ.
ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಕೆಲಸ ಹೋಗೋದು ಗ್ಯಾರಂಟಿ.
ಹೋಗೋ ಕುಕ್ಕ.
ಸರಿ ಉರ್ಮಿ, ಬರದೇ ಬಿಡ್ತೀನಿ.
ಈಗಲೇ ಕಂಪ್ಯೂಟರ್ನಲ್ಲಿ ಟೈಪ್ ಮಾಡಿ ಕಳಿಸ್ಬಿಡು.
ಹಾ, ರಾತ್ರಿ 10ರ ಒಳಗೆ ಕಳಿಸಿದ್ರೆ ನಾಳೆ ಬರುತ್ತೆ. ಇವತ್ತು ನಂದೇ ಇನ್ನೊಂದು ಸ್ಟೋರಿ ಇದೆ, ಅದನ್ನು ತೆಗೆದು ಇದನ್ನ ಹಾಕಿಸ್ಬಿಡ್ತೇನೆ.
ಒಳ್ಳೆ ಐಡಿಯಾ. ಆದ್ರೆ ಹೋತದ ಅನುಮತಿ ಇಲ್ಲದೆ ಪ್ರಿಂಟಿಗೆ ಹೋಗಲ್ಲ.
ಕೊನೆ ಗಳಿಗೆ ಕೊಟ್ಟರು ಹೋಗಬಹುದು. ಅಷ್ಟೊತ್ತಿಗೆ ಹೋತ ಫೋನ್ ಮಾಡೋ ಧೈರ್ಯ ಯಾರಿಗೂ ಇರಲ್ಲ. ಅದು ಅಲ್ಲದೆ ನಂದೇ ಇನ್ನೊಂದು ಸ್ಟೋರಿ ಇರೋ ಜಾಗದಲ್ಲಿ ಇದನ್ನ ಹಾಕೋದು ಸುಲಭ.
ಹಾಗಾದ್ರೆ ನಾನು ಇಲ್ಲೇ ಅಡಿಗೆ ಮಾಡ್ಬಿಡ್ತೀನಿ.
ಹಾ.
ಇಲ್ಲೇ ಇರೋ ತರಕಾರಿಗಳನ್ನೆಲ್ಲ ಹಾಕಿ ಕಿಚಡಿ ಮಾಡ್ಬಿಡ್ತೀನಿ.
ಹಾ. ಈ ವಿಶಿಷ್ಟ ವ್ಯಕ್ತಿಯ ಪತ್ತೆಯಿಂದಾಗಿ ಕಾಲದ ಧೂಳಿನಲ್ಲಿ ಮುಚ್ಚಿ ಹೋಗಿದ್ದ, ಸಾರ್ವಜನಿಕರ ಸ್ಮೃತಿಯಿಂದ ಮರೆಯಾಗಿದ್ದ ಇತಿಹಾಸದ ಕೊಂಡಿಯೊಂದು ಬೆಳಕಿಗೆ ಬಂದಿದೆ. ಅವಜ್ಞೆಗೆ ಗುರಿಯಾಗಿದ್ದ ಬೆಂಗಳೂರು ಸ್ಥಾಪಕರ ಮನೆತನಕ್ಕೆ ಕೊನೆಗೂ ರಾಹುಕಾಲ ಕಳೆದಿದೆ. ಈತ ಬೆಂಗಳೂರು ಸೃಷ್ಟಿಕರ್ತ ಕೆಂಪೇಗೌಡನ ವಂಶಸ್ಥನೆಂದು ಹೇಳುವುದಕ್ಕೆ ಸಾಕಷ್ಟು ಸಾಕ್ಷ್ಯಾಧಾರಗಳು ನಮ್ಮ ಪತ್ರಿಕೆಗೆ ದೊರೆತಿವೆ.
ತಿನ್ನೋವಾಗ ಶುಂಠಿ ಚೂರು ಸಿಕ್ಕಿದ್ರೆ.